ವಿಡಿಯೋದಲ್ಲಿ ಜ್ಞಾನಕಾಂಡ ಮತ್ತು ಕರ್ಮಕಾಂಡದ ವ್ಯತ್ಯಾಸ ಮತ್ತು ಪ್ರತಿಕ್ರಿಯೆ ಅಥವಾ ಪ್ರಕ್ರಿಯೆ ಇದ್ರ ಬಗ್ಗೆ ತಿಳಿತಾ ಹೋಗೋಣ, ತಿಳಿಯೋದು ಹೇಗೆ ಅಂತ. ನೀವೆಲ್ಲ ಬೇರೆ ಕಡೆ ಸಾಕಷ್ಟು ವಿಡಿಯೋದಲ್ಲಿ ಜ್ಞಾನದ ಬಗ್ಗೆ ಹೇಳಿದ್ದೀರ, ಕರ್ಮದ ಬಗ್ಗೆ ಹೇಳಿದ್ದೀರಿ. ಇದೇನು ಜ್ಞಾನಕಾಂಡ ಕರ್ಮಕಾಂಡ, ಇದರಲ್ಲಿ ಇರ್ತಕ್ಕಂಥ ವ್ಯತ್ಯಾಸ ಮತ್ತು ಪ್ರಕ್ರಿಯೆ ಏನು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ವೀಕ್ಷಕರಲ್ಲಿ ಒಂದು ಮನವಿ ಏನಂದ್ರೆ, ನಾನು ಸ್ಪೀಡಾಗಿ ಹೇಳ್ಬೇಕು ಅಂತ ಆಗ್ಲಿ, ನಿಧಾನ ಹೇಳ್ಬೇಕಂತ ಆಗ್ಲಿ, ಮತ್ತೆ ಯಾವುದೇ ಒಂದು ಟಾಪಿಕ್ಗೆ ಸಂಬಂಧಪಟ್ಟಂತೆ ತರಬೇತಿ ಪಡ್ಕೊಂಡಾಗ್ಲಿ ಅಥವಾ ಯಾವುದೋ ಒಂದು ಸ್ಟಡಿ ಮಾಡ್ಕೊಂಡಾಗ್ಲಿ ಯಾವುದೋ ಬರೋದಿಲ್ಲ. ಭಗವಂತ ನನಗೆ ವಿಷಯವನ್ನು ಏನ್ ತುಂಬ್ತಾನೆ, ಯಾವ ವಿಚಾರವನ್ನು ಈಗ ಹೇಳ್ಬೇಕಂತಾನೆ, ಅಂತಹ ಸಂದರ್ಭದಲ್ಲಿ ಯಾವ ವಿಚಾರ ನನ್ನ ಮೈಂಡಿಗೆ ಬರುತ್ತೆ, ಮಿದುಳಿಗೆ ಬರುತ್ತೆ, ವಿಷಯಕ್ಕೆ ಬರುತ್ತೆ, ಆ ಸಂದರ್ಭದಲ್ಲಿ ಅದರ ಲೇಖನ ಈಗ ಎಡಿಂಗ್ ಹಾಕೋತೀನಿ, ಕೂತ್ಕೋತೀನಿ. ಅಂತ ಸಂದರ್ಭದಲ್ಲಿ ನಾನು ನಿಧಾನಕ್ಕೆ ಹೇಳ್ತೀನೋ ಜೋರಾಗಿ ಹೇಳ್ತಾನೋ ಆ ಬದ ಭಗವಂತನಿಗೆ ಬಿಟ್ಟಿದ್ದು. ಈಗ ಎಷ್ಟೋ ಜನ ಹೇಳ್ತೀರಾ ನಮ್ಗೆ ಅರ್ಥ ಆಗೋದಿಲ್ಲ ಅಂತ. ಎಲ್ ಕೆ ಜಿ ಮಕ್ಕಳನ್ನ ಸೆಕೆಂಡ್ ಪಿ ಯು ಸಿ ಓದಿ ಪುಸ್ತಕವನ್ನ ಸೆಕೆಂಡ್ ಪಿ ಯು ಸಿ ಅಂದ್ರೆ ಅರ್ಥ ಆಗೋದಿಲ್ಲ. ಇದು ಆಧ್ಯಾತ್ಮಿಕ ವಿಚಾರದಲ್ಲಿ ಉತ್ಕೃಷ್ಟವಾದಂತಹ ವಿಷಯಗಳು, ವಿಚಾರಗಳು. ಆ ಜ್ಞಾನವನ್ನ ತಿಳಿತಕ್ಕಂಥದ್ದು, ಮನನ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಸ್ವಲ್ಪ ಶ್ರೇಷ್ಠ ಬುದ್ಧಿ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು. ಅದಕ್ಕೆ ಬೇಕಾದಂತಹ ಜ್ಞಾನದ ಪರಿಕರಗಳು ಎಂಬತಕ್ಕಂಥದ್ದು ಬೇಕು. ಅಂದ್ರೆ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೂಲಭೂತ ಜ್ಞಾನಗಳನ್ನ ತಿಳಿದಿದ್ದಂತಹ ಪಕ್ಷದಲ್ಲಿ ಅಂತ ವಿಷಯಗಳು ನಿಮ್ಗೆ ಅರ್ಥ ಆಗ್ತಾ, ನಿಮ್ಗೆ ಅರ್ಥ ಆಗಲಿಲ್ಲ ಅಂದಂತಹ ಪಕ್ಷಕ್ಕೆ ನಾನು ಅದನ್ನು ಸರಿಯಾಗಿ ಹೇಳಿಲ್ಲ ಅಂತ ಅಲ್ಲ. ಇನ್ನು ಕೆಲವರಿಗೆ ಈ ವಿಷಯಗಳ ಬಗ್ಗೆ ಗೊತ್ತಿರೋದಿಲ್ಲ, ಏನೇನೋ ನೀವು ಹೇಳ್ತೀರಾ ಅಂತ ಅಂತಾರೆ. ನಿಮ್ಮ ಮಿದುಳಿನ ಮಟ್ಟ, ಜ್ಞಾನದ ಮಟ್ಟ ಮತ್ತು ಕಾರ್ಯದ ಮಟ್ಟ ಇದನ್ನ ನೀವೇ ಅಳತೆ ಮಾಡ್ಕೋಬೇಕು. ಯಾವ ಮಟ್ಟದಲ್ಲಿ ನಿಮ್ಮ ಜ್ಞಾನ ಇದೆ ಅಲ್ಲಿವರೆಗೆ ಮಾತ್ರ ವಿಚಾರಗಳು ನಿಮಗೆ ಅರ್ಥವಾಗುತ್ತೆ. ಅದಕ್ಕೆ ಮೀರಿದಂಥ ವಿಷಯಗಳಿದ್ದಂಥ ಪಕ್ಷದಲ್ಲಿ ನಿಮ್ಗೆ ಅರ್ಥ ಆಗೋದಿಲ್ಲ. ನಾನು ಯಾವುದು ಕೂತ್ಕೊಂಡು ಸುಮ್ಮನೆ ಹಾಗೆ ಹೀಗೆ ಹೇಳೋದಿಲ್ಲ. ಹಾ, ಇದು ಗಮನ ಇರಲಿ. ಮತ್ತು ಸ್ಪೀಡಾಗಿ ಹೇಳ್ಬೇಡಿ, ನಿಧಾನ ಆಗಿ ಹೇಳಿ ಅಂತ ಅಂದ್ರೆ ಅದು ನನಗೆ ಬರೋದಿಲ್ಲ. ಹಾಗೆ ಯಾವ ವಿಷಯಗಳು ಬರ್ತಾವೋ ಆ ವಿಷಯವನ್ನ ಆ ಸಂದರ್ಭಕ್ಕೆ ಏನ್ ಹೇಳ್ಬೇಕು ಅದನ್ನ ಹೇಳ್ತೇನೆ. ನೀವೇ ಸ್ಲೋ ವಾಯ್ಸು ಕೊಡ್ತಕ್ಕಂಥದ್ದು ಇರುತ್ತೆ. ಅಲ್ಲಿ ಸ್ಪೀಡ್ ಲೆವೆಲ್ ಅಂತ ವಿಡಿಯೋನ ನೀವು ನೋಡ್ತಕ್ಕಂಥ ಸಂದರ್ಭದಲ್ಲಿ ಅದರಲ್ಲಿ ಸ್ಪೀಡ್ ಎಂಬತಕ್ಕಂಥದ್ದು ಇರುತ್ತೆ. ಈ ರೀತಿಯಾಗಿ ಒಂದು ಸೆಟ್ಟಿಂಗ್ಸ್ಗೆ ಬರ್ತಕ್ಕಂಥ ಚಿತ್ರದ ರೀತಿಯಾಗಿ ಇರುತ್ತೆ ಯಾವುದೇ ವಿಡಿಯೋದಲ್ಲಿ. ಆ ವಿಡಿಯೋದಲ್ಲಿ ಸೆಟ್ಟಿಂಗ್ಸ್ ರೂಪದಲ್ಲಿ ಒಂದು ಚಿತ್ರಣ ಇರುತ್ತೆ, ಈ ರೀತಿಯಾಗಿ ಒಂದು ಚಿಹ್ನೆ ಇರುತ್ತೆ. ಅದನ್ನ ನೀವು ಕ್ಲಿಕ್ ಮಾಡಿದ್ರೆ ಅದರಲ್ಲಿ ಸ್ಪೀಡ್ ಅಂತ ತೋರಿಸುತ್ತೆ, ನಾರ್ಮಲ್ ಸ್ಪೀಡ್ ಅಂತ ತೋರಿಸುತ್ತೆ. ನಾನು ಸ್ಪೀಡ್ ಆಗಿ ಹೇಳ್ತಾ ಇದ್ರೆ ಅದನ್ನ ನೀವು ಇನ್ನು ನಿಧಾನಕ್ಕೆ ಹೇಳುವಂತೆ ಮಾಡ್ಕೋಬಹುದು. ಇಲ್ಲ ನಾನು ನಿಧಾನ ಹೇಳ್ತಾ ಇದ್ರೆ ಯಾರ್ದೇ ವಿಡಿಯೋ ಆಗಿರ್ಬೋದು, ನಾನು ನಾನಾಗ್ಲಿ ಬೇರೆಯವ್ರು ನಿಧಾನ ಹೇಳ್ತಾ ಇರ್ತಾರೆ, ಆಮೇಲೆ ಮೇಲೆ ನಡ್ಕೋದಾಗ ಅನ್ಕೊಳ್ಳಿ.
ಆಗ ನೀವು ಸ್ಪೀಡಲ್ಲಿ ಕುಟ್ಕೊಂಡು ನೋಡ್ಬೋದು. ಹಾಗಾಗಿ ನಿಮಗೆ ಸಮಸ್ಯೆ ಆಗೋದು. ನಾನು ಸ್ಪೀಡಲ್ಲಿ ಹೇಳಿದ್ರು ಕೂಡ ಆ ಸೆಟ್ಟಿಂಗ್ ಹೋಗಿ ಅದರಲ್ಲಿ ವಾಯ್ಸನ್ನು ಸರಿಯಾದ ರೀತಿಯಾಗಿ ಫಿಕ್ಸ್ ಮಾಡಿಕೊಂಡು ನಿಮಗೆ ಎಷ್ಟು ರೀತಿಯಾಗಿ ಸಮಾಧಾನವಾಗಿ ಕೇಳಲಿಕ್ಕೆ ಎಷ್ಟು ನಿಧಾನ ಬೇಕು, ಆ ಈ ಥರ ಕೂಡ ನಿಧಾನಕ್ಕೆ ಕೇಳ್ಬೋದು. ಆ ರೀತಿ ಸೆಟ್ಟಿಂಗ್ಸ್ ವ್ಯವಸ್ಥೆ ಇದೆ. ಇಷ್ಟು ಟೆಕ್ನಾಲಜಿ ಇಷ್ಟೊಂದ್ರ ಮಟ್ಟಿಗೆ ಬೆಳೆದಿದೆ. ಹಾಗಾಗಿ ಅಷ್ಟು ನಿಧಾನವಾಗಿ ಕೇಳ್ತಕ್ಕಂತಹ ಪ್ರೊವಿಷನ್ಸ್ ಅಂದ್ರೆ ಅನುಕೂಲಗಳು ಕೂಡ ಇದೆ. ಅದು ಸೆಟ್ಟಿಂಗ್ಸ್ಗೆ ಹೋಗಿ ನಿಮ್ಗೆ ಗೊತ್ತಾಗುತ್ತೆ. ಅನಂತರದಲ್ಲಿ ಒಂದು ಯೂಟ್ಯೂಬಲ್ಲಿ ನೋಡ್ಬಿಡಿ ಇದನ್ನು ಹೇಗೆ ಸ್ಲೋ ಮಾಡ್ಕೊಳ್ಳೋದು ವಾಯ್ಸನ್ನ ಅಂದ್ರೆ ಒಂದೆರಡು ನಿಮಿಷದ ಯಾವ್ದಾದ್ರು ವಿಡಿಯೋ ಇರುತ್ತೆ, ನಿಮ್ಗೆ ಅನುಕೂಲ ಆಗುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರ್ತೇನೆ. ನನಗೆ ನಿಧಾನ ಹೇಳಲಿಕ್ಕೆ ಜೋರ ಹೇಳಲಿಕ್ಕೆ ಆಗುದು, ಯಾವಾಗ ಯಾವ ವಿಷಯಗಳು ಬಂತೋ ಆ ಟೈಮಲ್ಲಿ ಜೈ. ಈಗ ಈ ಒಂದು ವಿಡಿಯೋದ ವಿಚಾರಕ್ಕೆ ಬರೋಣ. ಜ್ಞಾನಕಾಂಡ ಮತ್ತು ಕರ್ಮಕಾಂಡಕ್ಕೆ ಇರ್ತಕ್ಕಂಥ ವ್ಯತ್ಯಾಸ ಮತ್ತು ಪ್ರಕ್ರಿಯೆಗಳೇನು? ಇಲ್ಲಿ ಜ್ಞಾನಕಾಂಡ ಅಂದ್ರೆ ಕೇವಲ ಒಂದು ವಿಷಯಕ್ಕೆ ಸೀಮಿತವಾಗಿರ್ತಕ್ಕಂಥದ್ದು ಅಲ್ಲ, ಬದಲಿಗೆ ಆ ಜ್ಞಾನದಿಂದ ಸಮಸ್ತ ಸೃಷ್ಟಿಯಲ್ಲಿ ಉತ್ಪನ್ನ ಕಾರ್ಯ, ಉತ್ಪನ್ನ ರಚನೆ ಮತ್ತು ಕಾರ್ಯ ಮತ್ತು ವಿಲೀನತೆ, ಇದಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಘಟನಾವಳಿಗಳು ಭೂತಕಾಲ ಈಗಿನ ಕಾಲದವರೆಗೂ ಇಲ್ಲಿವರೆಗೂ ಈ ಕ್ಷಣದವರೆಗೂ ಕೂಡ ನಡೆದಿದೆಯೋ ಅದು ಜ್ಞಾನಕಾಂಡದಿಂದ ಯಾವುದು ಕ್ರಿಯೆಯಾಯಿತು, ಕ್ರಿಯೆ ಅಂದ್ರೆ ಯಾವುದು ಕಾರ್ಯ ಆಯಿತು, ಸೃಷ್ಟಿ ಆಯಿತು, ವಿಚಾರ ಆಯಿತು, ಅದೆಲ್ಲವೂ ಕೂಡ ಕರ್ಮಕಾಂಡದಲ್ಲಿ ಬರುತ್ತೆ. ಕ್ರಿಯೆ, ವರ್ಬ್, ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ಅದರಿಂದ ಉತ್ಪನ್ನವಾಗ್ತಕ್ಕಂಥದ್ದೆಲ್ಲವೂ ಕೂಡ ಒಂದು ಕಾಂಡ. ಅಂದ್ರೆ ನೀವು ಸುಂದರಕಾಂಡ ಅಂತ ಕೇಳಿದ್ದೀರಾ ಅಲ್ವಾ? ರಾಮಾಯಣದಲ್ಲಿ ಸಂಬಂಧಪಟ್ಟಂತೆ ಸುಂದರಕಾಂಡ, ಕಾಂಡ ಅಂದ್ರೆ ನೀವು ಬೇರೆ ಏನೇನು ತಿಳ್ಕೊಬಾರ್ದು. ಜ್ಞಾನಕಾಂಡ, ಕರ್ಮಕಾಂಡ. ಜ್ಞಾನ ಪ್ರಥಮ ಹಂತದಲ್ಲಿ ಯಾವಾಗ ಉತ್ಪನ್ನವಾಗಿತ್ತು ಅಲ್ಲಿಂದ ಇಲ್ಲಿವರೆಗೂ ಇದೆ, ಮುಂದಕ್ಕೂ ಕೂಡ ಉಪಸ್ಥಿತವಿದೆ. ಅದರಲ್ಲಿ ಯಾವ ರೀತಿಯಾದಂಥ ಕಾರ್ಯಾವಳಿಗಳು, ವಿಚಾರಗಳು ಆದವು, ಅದು ಕೇವಲ ಸೃಷ್ಟಿಗೆ ಸಂಬಂಧಪಟ್ಟಂತೆ ಮಾತ್ರ ಅಲ್ಲ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ನಮ್ಮ ಭೂಮಂಡಲದಲ್ಲಿ ಇರ್ತಕ್ಕಂಥ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಅನ್ಯ ಕಡೆ ಇಲ್ಲ ಕಾಲ. ಈ ಒಂದು ಕಾಲದಲ್ಲಿ ನಡೆದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಅಲ್ಲ. ಜ್ಞಾನಕಾಂಡ ಎಂಬತಕ್ಕಂಥದ್ದು ಮನುಷ್ಯನ ಸೃಷ್ಟಿ ಅಥವಾ ಜೀವಗಳ ಸೃಷ್ಟಿ ಯಾವಾಗ ಪ್ರಥಮ ಹಂತದಲ್ಲಾಯ್ತು, ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ರೀತಿಯಲ್ಲಿ ಕೂಡ ಕಾರ್ಯಗಳು ನಡೆದು ಮನುಷ್ಯನ ಜೀವನ ನಡೆದು ಫಲವನ್ನು ಅನುಭವಿಸಿ ಅನುಭವಿಸದೆ ಹೇಗೆ ಅದರಲ್ಲಿ ಮುಕ್ತಾಯಗೊಂಡು ಮತ್ತೆ ಉತ್ಪನ್ನವಾಗಿದ್ರು ಮನುಷ್ಯ, ಅದೆಲ್ಲವೂ ಕೂಡ ಜ್ಞಾನಕಾಂಡದಲ್ಲೇ ಬರ್ತಕ್ಕಂಥದ್ದು. ನಂತರದಲ್ಲಿ ಕರ್ಮಕಾಂಡ ಅಂದ್ರೆ ಅದರಿಂದ ಏನು ಉತ್ಪತ್ತಿಯಾಗಿ ಇನ್ನೂ ಕೂಡ ಕಲಿಯುಗದಲ್ಲಿ ವಾಸ್ತವ್ಯವಾಗಿ ವಾಸ್ತವವಾಗಿ ನಾವು ಎಷ್ಟೆಷ್ಟು ಜನಗಳನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಇದೆ, ಅದೆಲ್ಲ ಕರ್ಮಕಾಂಡ. ಯಾವುದೋ ಜ್ಞಾನಕಾಂಡದಿಂದ ಉತ್ಪನ್ನವಾಗಿ ಸೃಷ್ಟಿತವಾಗಿರ್ತಕ್ಕಂತಹ ಕರ್ಮಕಾಂಡ. ಈಗ ನಾವು ಕೋಟ್ಯಾನುಕೋಟಿ ಜನಸಂಖ್ಯೆಯನ್ನು ಈ ಕಲಿಯುಗದಲ್ಲಿ ಏನು ನೋಡ್ತಾ ಇದ್ದೇವೆ, ಇದೆಲ್ಲ ಕರ್ಮಗಳಿಂದ ಉತ್ಪನ್ನವಾಗಿರ್ತಕ್ಕಂಥ ದೇಹಗಳು, ಕಾರ್ಯಗಳು, ಘಟನೆಗಳು, ಅದು ವಿಲೀನನೂ ಆಗ್ತಾ ಇದೆ, ಸೃಷ್ಟಿನೂ ಆಗ್ತಾ ಇದೆ, ನಡೆಯೋದು ಕೂಡ ನಡೀತಾ ಇದೆ. ಹೇಗಿದ್ದಾಗ ಪ್ರತಿಯೊಂದು ಕೂಡ ಎಲ್ಲಿ ಹುಟ್ಟಿತ್ತೋ ಅಲ್ಲಿ ನಡೀತಾ ಇದೆ, ಎಲ್ಲಿ ನಡೀತಾ ಇದೆಯೋ ಅಲ್ಲೇ ಕೂಡ ವಿಲೀನವಾಗುತ್ತೆ. ಇದನ್ನ ನಾವು ಯಾವ ರೀತಿಯಾಗಿ ತಗೋಬಹುದು? ಅಂತಿಮ ಸ್ಥಿತಿಯವರೆಗೂ ಕೂಡ ಏಕ ಸಮಾನವಾಗಿ ಯಾವುದಾದ್ರೂ ನಡೀತಾ ಇದೆ ಅಂದ್ರೆ ಅದೊಂದು ಜ್ಞಾನಕಾಂಡ ಮತ್ತಿನ್ನೊಂದು ಕರ್ಮಕಾಂಡ. ಜ್ಞಾನಕಾಂಡದಿಂದ ಸೃಷ್ಟಿ, ಕರ್ಮಕಾಂಡದಿಂದ ಫಲ, ಈ ಎರಡೂ ಕೂಡ ಸಮ್ಮಿಶ್ರವಾಗಿ ನಡೀತಿರ್ತಕ್ಕಂಥದ್ದು. ಯಾರಾದ್ರೂ ನೀನ್ ಯಾರು ಎಂಬತಕ್ಕಂಥದ್ದನ್ನ ಏನಾದ್ರೂ ಪ್ರಶ್ನೆ ಮಾಡಿದಂಥ ಪಕ್ಷದಲ್ಲಿ ಜ್ಞಾನಕಾಂಡ ಕರ್ಮಕಾಂಡದಿಂದ ಉತ್ಪನ್ನವಾಗಿರ್ತಕ್ಕಂಥ ಫಲ. ಫಲ ಅಂದ್ರೇನು? ನಾವು ಯಾವೊಂದು ಶ್ರಮವನ್ನು ಪಡ್ತೇವೋ ಅದಕ್ಕೆ ಒಂದು ಪ್ರತಿಫಲ ಎಂಬತಕ್ಕಂಥದ್ದು ನಮಗೆ ಬೇಕು. ನಾವು ಯಾವೊಂದು ಕಾರ್ಯವನ್ನ ಮಾಡ್ತೀವೋ ಅದರಿಂದ ಹಣದ ಅರ್ಜನೆ, ಅದು ಫಲ. ಹಾಗೆ ಇವತ್ತು ಭೂಮಂಡಲದಲ್ಲಿ ಎಷ್ಟು ಜೀವಗಳಿದ್ದಾವೆ, ಜೀವರಾಶಿ ಇದ್ದಾವೆ, ಮರ, ಗಿಡ, ಪಶು, ಪಕ್ಷಿ, ಜೀವ, ಜಂತು, ನರ, ಮನುಷ್ಯ ಅಥವಾ ಆತ್ಮಗಳು ಯಾವುದೇ ಇರ್ಬೋದು, ಎಲ್ಲವೂ ಕೂಡ ಜ್ಞಾನಕಾಂಡದಿಂದ ಕರ್ಮಕಾಂಡದಿಂದ ಉತ್ಪನ್ನವಾಗಿರ್ತಕ್ಕಂಥ ಅಟ್ ಪ್ರೆಸೆಂಟ್ ವರ್ತಮಾನದಲ್ಲಿರ್ತಕ್ಕಂತಹ ಕೈಗನ್ನಡಿಯ ಸಾಕ್ಷಿಗಳು. ಅದಕ್ಕೋಸ್ಕರ ಯಾರು ಯಾರನ್ನಾದ್ರೂ ಪರಿಶೋಧನೆ ಮಾಡ್ಕೋಬೇಕು, ತಿಳ್ಕೋಬೇಕು ಅಂದಂತಹ ಪಕ್ಷದಲ್ಲಿ ತನ್ನ ಮೂಲನ ತಿಳಿಬೇಕು. ಜ್ಞಾನಕಾಂಡ ಕರ್ಮಕಾಂಡದಿಂದ ನಾನು ಬಂದಿದ್ದೇನೆ. ಈಗಿದ್ದಂಥ ಪಕ್ಷದಲ್ಲಿ ಶಾರ್ಟ್ ಕಟ್, ಯಾರು ತನ್ನನ್ನ ತಾನು ತಿಳಿಲಿಕ್ಕೆ ಶಾರ್ಟ್ ಕಟ್. ಜ್ಞಾನಕಾಂಡ ಕರ್ಮಕಾಂಡದಿಂದ ಉತ್ಪನ್ನವಾಗಿರ್ತಕ್ಕಂಥ ನಾನೊಂದು ದಿವ್ಯಕಾಂಡ ಅಂತ ಅನ್ಕೋಬಹುದು. ಅದರಲ್ಲಿ ತನ್ನನ್ನ ತಾನು ಕಂಡುಕೊಳ್ಳೋದಕ್ಕೆ ಪರಿಕರಗಳು ಈ ಎರಡು ಮಾರ್ಗಗಳಾಗಿದೆ. ಹಾಗಾಗಿ ಮನುಷ್ಯ ತನ್ನನ್ನ ತಾನು ಸಹಜವಾಗಿ ಪತ್ತೆ ಮಾಡ್ಬೇಕಂದ್ರೆ ಆ ಭಗವಂತನಲ್ಲಿ ಸಮರ್ಪಿತವಾದ್ರೆ ತುಂಬಾ ಸರಳವಾದಂತಹ ಮಾರ್ಗಗಳನ್ನು ಕೊಡ್ತಾರೆ. ಆಧ್ಯಾತ್ಮಿಕ ಬಲು ಕಠಿಣ ಆದ್ರೂ ಕೂಡ ಆ ಆ ದೈವ ಸಂಪನ್ನತೆ, ಜ್ಞಾನ ಸಂಪನ್ನ, ದೈವ ಅಂದ್ರೆ ಜ್ಞಾನ, ಜ್ಞಾನ ಅಂದ್ರೆ ದೈವ. ಆ ಸಂಪನ್ನತೆ ಎಷ್ಟು ಮಟ್ಟಿಗೆ ಇರುತ್ತೆ ಅಂದ್ರೆ ಸುಲಭವಾಗಿ ಕೊಟ್ಬಿಡ್ತಾರೆ. ಅದಕ್ಕೆ ಈ ಪ್ರಪಂಚಾದ್ಯಂತ ಏನಾದ್ರೂ ಒಂದಿದೆ ಅಂತ ಅಂದ್ರೆ ಅದು ಜ್ಞಾನದಿಂದ, ಇನ್ನೊಂದು ಅಲ್ಲಿ ನಡೆದಂತಹ ಕರ್ಮ ಕಾರ್ಯದ ಕಾರಣದಿಂದ ಉತ್ಪನ್ನವಾಗಿರ್ತಕ್ಕಂಥ ಸ್ಥಿತಿಗತಿಯ ಕಾರಣದಿಂದ. ಈಗ ಮನುಷ್ಯ ವರ್ಗ, ಜೀವವರ್ಗ ನಾವು ಎಷ್ಟು ಕಣ್ಣಿನಿಂದ ನಾವು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಅಥವಾ ಕಣ್ಣಿಗೆ ಕಾಣದಿರ್ತಕ್ಕಂಥದ್ದನ್ನು ಕೂಡ ನಾವೇನು ಕಂಡುಹಿಡಿತಾ ಇದ್ದೆ, ತಿಳಿತಾ ಇದ್ದೆ, ಹ ಅದನ್ನ ಇನೋವೇಷನ್ ಮಾಡಿಕೊಂಡು ಅದನ್ನ ನಮ್ಮ ಜೀವನಕ್ಕೆ ಬೇಕಾದಂತೆ ಅಳವಡಿಸಿಕೊಂಡು ನಾವು ಅದರ ಉಪಯೋಗವನ್ನು ಏನು ಪಡೀತಾ ಇದ್ದೇವೆ, ಅದೆಲ್ಲವೂ ಕೂಡ ಜ್ಞಾನಕಾಂಡ ಕರ್ಮಕಾಂಡದಿಂದ ಇರ್ತಕ್ಕಂಥದ್ದೇ ಆಗಿದೆ. ಈಗ ಸೃಷ್ಟಿ ಬಗ್ಗೆ ನೀವು ತಿಳಿಯುವುದಾದ್ರೆ ಯಾವುದಾದ್ರೂ ಒಂದು ಸೆಂಟೆನ್ಸ್ ಅಲ್ಲಿ ನಮಗೆ ಉತ್ತರವನ್ನ ಹೇಳಿ ಅಂತ ಅಂದ್ರೆ ಏನ್ ಹೇಳ್ಬೋದು? ಜ್ಞಾನಕಾಂಡದಿಂದ ಕರ್ಮಕಾಂಡದಿಂದ ಉತ್ಪನ್ನವಾಗಿರ್ತಕ್ಕಂಥ ಈ ವಾಸ್ತವ ಕಾಂಡ ಅಂತ ಅನ್ಬೋದು. ವಾಸ್ತವ ಅಂದ್ರೆ ಇಲ್ಲಿ ಇರ್ತಕ್ಕಂಥ ಮನುಕುಲ ಇನ್ಯಾವ್ಯಾವ್ದು ನಾನು ಜೀವ ಜಂತು ಪ್ರಾಣಿ ಪಕ್ಷಿ ಏನ್ ಏನ್ ಹೇಳಿ ಅದೆಲ್ಲವೂ ಕೂಡ ಒಟ್ಟಾರೆ ಆಗಿ ಕೈಯಲ್ಲಿ ಇರ್ತಕ್ಕಂತಹ ಕೈಗನ್ನಡಿಯ ದೃಶ್ಯದಂತೆ ಎಲ್ಲ ಇಡೀ ಲೋಕದ ಕಾರ್ಯಗಳೆಲ್ಲವೂ ಕಂಡು ಬರುತ್ತೆ. ಹಾಗಿದ ಮೇಲೆ ಒಂದೇ ಸೆಂಟೆನ್ಸ್ ಅಲ್ಲಿ ಎಲ್ಲ ದಿವ್ಯವಾಕ್ಯಗಳು ಲಭ್ಯ ಆಯ್ತು ಅಲ್ವಾ? ಒಂದೇ ಸೆಂಟೆನ್ಸ್ ಅಲ್ಲಿ ಸೃಷ್ಟಿಯ ಎಲ್ಲ ಅಂತರ್ಗತ ಅಂಶಗಳು ಕೂಡ ಲಭ್ಯ ಆಯ್ತಲ್ವಾ? ಹೀಗೆ ಭಗವಂತನಲ್ಲಿ ಸಮರ್ಪಿತನಾದಂತಹ ಪಕ್ಷದಲ್ಲಿ ಈ ಭೂಮಂಡಲದಲ್ಲಿ ಕಲಿಯುಗದಲ್ಲಿ ವಾಸ್ತವವಾಗಿ ನಾವೇನು ನೋಡ್ತಾ ಇದ್ದೀವಿ, ಇದೆಲ್ಲ ಜ್ಞಾನಕಾಂಡ ಕರ್ಮಕಾಂಡದ ಫಲ. ಒಳಿತು ಕೆಟ್ಟದ್ದು ಯಾವ್ಯಾವ್ದು ನಡೀತಾ ಇದೆ ಅದೆಲ್ಲವೂ ಕೂಡ ಫಲ ಫಲ. ಆ ಫಲದ ಕಾರಣದಿಂದ ಎಲ್ಲ ಹಿಂದೆ ಆಗಿದ್ದದ್ದು ನಿಶ್ಚಯವಾಗಿ ಈಗ ನಡೀತಾ ಇದೆ, ಮುಂದಕ್ಕೂ ಕೂಡ ನಡೆಯುತ್ತೆ, ಇಲ್ಲ ಅಂತ ಅಲ್ಲ. ಯಾವ ಪರಿಣಾಮಗಳಾಗುತ್ತೆ ಆ ರೀತಿ ಪರಿಣಾಮಗಳ ಆಧಾರದ ಮೇಲೆ ಕೂಡ ನಡೆಯುತ್ತೆ. ಅದಕ್ಕೆ ಆಗಾಮಿ ಕರ್ಮಗಳು ಅಂತ ನಾವು ಕರಿತೇವೆ. ಅದು ಪ್ರಾಣಿ ಪಕ್ಷಿ ಜೀವ ಜಂತು ಮರು ಮನುಕುಲ ಯಾವುದೇ ಆಗಿರ್ಬೋದು. ಹಾಗಾಗಿ ಈ ಒಂದು ಜ್ಞಾನಕಾಂಡ ಕರ್ಮಕಾಂಡದ ಇದ ಕ್ರಿಯೆ ಮತ್ತು ಪ್ರಕ್ರಿಯೆ ಅಥವಾ ಅದರಲ್ಲಿ ಉತ್ಪನ್ನವಾಗ್ತಕ್ಕಂಥ ವೈಶಿಷ್ಟ್ಯತೆ, ಇದಕ್ಕಿರ್ತಕ್ಕಂಥ ವ್ಯತ್ಯಾಸ ವ್ಯತ್ಯಾಸ ತಿಳಿಯೋದು ಇಷ್ಟೇ. ನಾನು ಹೇಳಿದಂಥ ವಿಷಯಗಳು ಈ ವಿಡಿಯೋದಲ್ಲಿ ಮುಕ್ತವಾಗಿ ಮೊದಲಿನಿಂದ ಬಂದಿದ್ದಾವೆ, ಅದನ್ನು ನೀವು ಆಲಿಸ್ಬೋದು ಮತ್ತು ಸೃಷ್ಟಿಯ ಒಂದು ಗೌಪ್ಯ ವಿಚಾರಗಳನ್ನು ಇಷ್ಟು ಸರಳವಾಗಿ ತಿಳಿಯಲಿಕ್ಕೂ ಕೂಡ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ಇದನ್ನ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಳಿ. ನಿಮ್ ನಿಮ್ಗೆ ನೆನಪಿರಲಿ, ಯಾವುದೇ ಆಸ್ಪತ್ರೆಗಳಿಗೆ ಹೋದಂತಹ ಪಕ್ಷದಲ್ಲಿ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಿದ್ರು ಆತ್ಮದ ಸಮಸ್ಯೆಗಳಿದ್ರೆ ನಿವಾರಣೆ ಮಾಡ್ಕೊಳ್ಳೋದು ಆಗೋದಿಲ್ಲ. ದೇಹವನ್ನು ಪ್ರೊಟೆಕ್ಟ್ ಮಾಡ್ತಾರೆ. ದೇಹದಲ್ಲಿ ಕ್ಯಾಲ್ಸಿಯಂ ಕಡಿಮೆ ಆಗಿದ್ರೆ, ವಿಟಮಿನ್ ಕಡಿಮೆ, ಮಿನರಲ್ಸ್ ಕಡಿಮೆ, ಕಾರ್ಬೋಹೈಡ್ರೇಟ್ಸ್ ಇನ್ಯಾವುದಾದ್ರೂ ಒಂದು ಕಡಿಮೆ ಆಗಿದ್ರೆ ಅದಕ್ಕೆಲ್ಲ ಮೆಡಿಸಿನ್ ಕೊಡ್ತಾರೆ. ಆದ್ರೆ ಆತ್ಮದ ಚಿಕಿತ್ಸೆಗೆ ಸಂಬಂಧಪಟ್ಟಂತೆ ಮೆಡಿಸಿನ್ ಅಲ್ಲಿ ಮೆಡಿಕಲ್ ಅಲ್ಲಿ ಯಾವುದು ಮೆಡಿಸಿನ್ ಇಲ್ಲ. ಹಾಗಾಗಿ ಹತ್ತು ವರ್ಷ, ಇಪ್ಪತ್ತು ವರ್ಷದಿಂದ ಮೂವತ್ತು, ಐವತ್ತು ವರ್ಷ, ಎಷ್ಟೇ ವರ್ಷದಿಂದ ನೀವು ನೊಂದಂತವರಾಗಿದ್ರು ಈ ಒಂದು ಧೂಪದ ಪೌಡರ್ ತಗೊಂಡೋಗಿ ನೋಡಿ, ಸ್ವಲ್ಪ ಒಂದ್ ಸ್ವಲ್ಪ ಪ್ರಮಾಣವನ್ನು ಹಾಕೊಂಡು ನೋಡಿ, ಒಂದ್ ತಿಂಗ್ಳು ಎರಡು ತಿಂಗ್ಳು ಏನ್ ಕಳ್ಕೊಳ್ಳೋದು? ಆಸ್ಪತ್ರೆಗೆ ಲಕ್ಷಾಂತರ ರೂಪಾಯಿ ಕೊಟ್ಬಿಟ್ಟು ಹಣ ತಗೊಂಡ್ ಬರಲ್ವಾ ನೀವು? ಸ್ವಲ್ಪ ಹಣ ಇದಕ್ಕೆ ಸ್ವಲ್ಪ ವಿನಿಯೋಗಿಸಿ, ಆಗ ನಿಮ್ಮ ಮಾತ್ರ ಅಲ್ಲ ನಿಮ್ಮ ಇಡೀ ಕುಟುಂಬ ವರ್ಗವನ್ನು ಪ್ರೊಟೆಕ್ಟ್ ಮಾಡ್ಕೋಬಹುದು. ನಿಮ್ಗೆ ಫಲಿತಾಂಶ ನಿಮ್ಮ ಕಣ್ಣಾರೆ ಕಾಣುತ್ತೆ. ಹೇಗೆ ಮನೆಯಲ್ಲಿ ಶಾಂತಿ ಉಂಟಾಗ್ತಕ್ಕಂಥದ್ದು, ಕಲಹ ನಿಲ್ತಕ್ಕಂಥದ್ದು, ಆ ಆಲಸ್ಯ ಇತ್ಯಾದಿ ಸಮಸ್ಯೆಗಳೆಲ್ಲ ದೂರ ಆಗ್ತಕ್ಕಂಥದ್ದು, ಅಥವಾ ಇರ್ತಕ್ಕಂಥ ಸಮಸ್ಯೆಗಳೇ ನಿಮಗೆ ಗೊತ್ತಾಗ್ತಕ್ಕಂಥದ್ದು, ಇದೆಲ್ಲ ಗೊತ್ತಾಗ್ತಾ ಹೋಗುತ್ತೆ. ನೀವು ಲಕ್ಷ ಖರ್ಚು ಮಾಡಿದ್ರು ಅಲ್ಲ ಪ್ರಯೋಜನ ಆಗೋದು. ಇಲ್ಲಿ ನಿಮ್ಗೆ ಯಾವ ಒಂದು ಸಮಸ್ಯೆಗೆ ಅಲ್ಲಿ ಪ್ರಯೋಜನ ಆಗಲ್ಲ ಅಂತಲ್ಲ, ಅಲ್ಲಿ ದೇಹಕ್ಕೆ ಸಂಬಂಧಪಟ್ಟ ಸಮಸ್ಯೆ ಇದ್ರೆ ಪ್ರಯೋಜನ ಆಗುತ್ತೆ. ಅದು ದೇಹಕ್ಕೆ ಸಂಬಂಧಪಟ್ಟಂತದ್ದೇ ಅಲ್ಲ, ಆತ್ಮಕ್ಕೆ ಸಂಬಂಧಪಟ್ಟಂತೆ. ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಚಿಕಿತ್ಸೆಯನ್ನು ಮಾಡ್ಬೇಕು ಅದನ್ನ ಮಾಡ್ಬೇಕು. ಅದಕ್ಕೋಸ್ಕರ ಈ ಧೂಪದ ಪೌಡರ್ನ ನೀವು ಬಳಸಿ ನೋಡಿ. ಎಷ್ಟೇ ವರ್ಷದ ಹಳೆಯ ಸಮಸ್ಯೆಗಳಾದಂಥ ಪಕ್ಷದಲ್ಲೂ ಕೂಡ ಅದು ದೂರ ಆಗ್ತಕ್ಕಂಥದ್ದಾಗುತ್ತೆ. ಅದಕ್ಕೆ ನೀವು ದೋಷ ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ಅವಶ್ಯವಾಗಿ ಪರಿಶೀಲನೆ ಮಾಡ್ಕೊಂಡು ಅದಕ್ಕೂ ಕೂಡ ಸೂಕ್ತ ಚಿಕಿತ್ಸೆ, ಅದಕ್ಕೆ ಬೇಕಾದಂಥ ಆಧ್ಯಾತ್ಮಿಕ ಚಿಕಿತ್ಸೆಯನ್ನು ಕೂಡ ನೀವು ಮಾಡ್ಕೊಳ್ಳಿ. ತಂತ್ರಮಂತ್ರ ಮಾಡಿದ್ರೆ ಸಂಕಲ್ಪ ಮಾಡಿ ಹಾಕಿ, ಅದು ನೀವು ಧರ್ಮದಿಂದ ಇದ್ರೆ ಅದು ಅವ್ರಿಗೆ ಹಿಂದಿರುತ್ತೆ. ಹಾಗೆಯೇ ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿಗೆ ಸಂಬಂಧಪಟ್ಟಂತೆ. ನೀವು ಒಂದ್ಸಾರಿ ಪ್ರಾರಂಭ ಮಾಡಿದ್ರೆ ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ, ವ್ಯವಹಾರಗಳು ಹೊಸ ಹೊಸದಾಗಿ ಉತ್ ಉತ್ಪನ್ನ ಆಗ್ತಾ. ಆದ್ರೆ ಇದ್ರಲ್ಲಿ ಒಂದು ಕಂಡೀಷನ್, ವೀಕ್ನೆಸ್ ಅಂತಾನೂ ಕೂಡ ತಿಳಿಬಹುದು ಇದನ್ನ. ನೀವು ಯಾವಾಗ ನಿಲ್ಲಿಸ್ತೀರಾ ಆಗ ವ್ಯವಹಾರ ಕೂಡ ನಿಲ್ತಕ್ಕಂಥ ಸಾಧ್ಯತೆ ಇರ್ತದೆ.
ಯಾವಾಗ ತಂತ್ರಮಂತ್ರ ಮಾಡಿ ಬಂಧನ ಆಗಿರುತ್ತೆ ಅದೆಲ್ಲ ಬಿಡುಗಡೆ ಆಗಿ ಮತ್ತೆ ವ್ಯವಹಾರಗಳು ಸ್ಟಾರ್ಟ್ ಆಗುತ್ತೆ. ನೀವು ಇದನ್ನ ನಿಲ್ಸಿದ್ರೆ ಅದು ಕೂಡ ನಿಲ್ಲುತ್ತೆ. ಹೀಗೆ ಇದ್ರದ್ದು ಒಂದು ಬೆನಿಫಿಟು ಕೂಡ ಇದೆ. ಹಾಗೆ ಅದನ್ನ ನಿಲ್ಲಿಸಿದಂಥ ಪಕ್ಷದಲ್ಲಿ ವ್ಯವಹಾರಗಳು ಅಲ್ಲಲ್ಲಲ್ಲ ತಟಸ್ಥ ಆಗ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಇದನ್ನು ನಾನು ಹೇಳ್ಬಿಡ್ತೀನಿ, ಕೊನೆಗೆ ನಾಳೆ ದಿವಸ ದೂರದ ಬೇಡ ನಾನು. ಹ್ಮ್ ಇದನ್ನು ಬಳಸಿ ಹಣಕಾಸಿನ ಅನುಕೂಲ, ವ್ಯವಹಾರಗಳು ಕೈಗೂಡುದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ತೇಕಪತಿಗೆ ತಲೆಪ್ರತಿಗೆ ಪೌಡರ್ ಕೂಡ ಲಭ್ಯ ಇದೆ. ತೇಕಪತಿಗೆ ತಲೆಪ್ರತಿಗೆ phone number six three six four two zero five zero seven eight. ಹಾಗೆ ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲ ಸಮಸ್ಯೆಗೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಇದಕ್ಕೆ ತಾಯ್ತ ಕಟ್ಟೋದು, ಯಂತ್ರ ಕಟ್ಟೋದು ಇದೆ ಏನು ಬೇಕಾಗಿಲ್ಲ. ಮಕ್ಕಳು ಮೂರ್ಛೆ ಹೋಗ್ತಕ್ಕಂಥ ಮಕ್ಕಳು ಕೂಡ ಎದ್ದು ಕೂರ್ತಾರೆ, ಅಷ್ಟು ಆರೋಗ್ಯಪೂರ್ಣ ಆಗ್ತಾ ಅಂತ ಚಿಕಿತ್ಸೆ ಇದು ಉತ್ತಮವಾದಂಥದ್ದು. ಇದರ ಅನುಕೂಲ ಪಡೆಯಬಹುದು ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ. ಯಾರು ತಾಯಂದಿರು ತಂದೆಯರಿರ್ತಾರೆ, ಪಾಪ ಮಕ್ಕಳಿಗೆ ಯಾರಿಗೆ ಸಮಸ್ಯೆ ಆಗ್ತಾ ಇದೆ ಅವ್ರಿಗೆ ಸೂಚಿಸಿ ವಿಷಯ. ಆ ನಿಮಗೆ ಮನಸ್ಸಿದ್ದಾರೆ ಇಲ್ಲ ಅವರವರ ಕರ್ಮ ಅನ್ಕೊಳ್ಳಿ, ಅನ್ಕೊಳ್ಳೋದಾದ್ರೆ ಓಕೆ. ಹಾಗೆಯೇ ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬೇಕಾಗುತ್ತೆ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ದಯವಿಟ್ಟು ಅಭಿಪ್ರಾಯಗಳಿದ್ದಂತಹ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಆ ದಿನಕ್ಕೆ ಒಂದು ನೂರು ಜನ ಕರೆ ಮಾಡಿದ್ರು ಕೂಡ ನಾನು ಎಲ್ಲಿ ಅಭಿಪ್ರಾಯಗಳನ್ನ ಅದು ಇದು ಕೇಳಲಿಕ್ಕಾಗುತ್ತೆ, ಸ್ವಲ್ಪ ನೋಡಿ ನೀವು. ಹ್ಮ್ ಎಲ್ಲಿ ನಾನು ಮಾತಾಡ್ಲಿಕ್ಕಾಗತ್ತೆ ಹಾಗೆ. ಹ್ಮ್ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಕರೆ ಮಾಡಿ. ನಿಮ್ಮ ಅಭಿಪ್ರಾಯಗಳಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ನಾನು ನೋಡ್ತೇನೆ ಯಾವುದು ಸುಖ ಸೂಕ್ತ ಇರುತ್ತೆ, ಅದಕ್ಕೇನು ರಿಪ್ಲೈ ಕೊಡ್ಬೇಕು ಕೊಡ್ತೀನಿ. ಹ್ಮ್ ಹಾಗೆ ಮಾಡಿ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಲಿಕ್ಕೆ ಅವಕಾಶ ಇರುತ್ತೆ. ನಿಮ್ಮ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತೊಗೊಂಡು ಮಾತಾಡಿ. ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲೇ ಹಾಕ್ಬೇಡಿ. ಹಾಂ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.